Hi everyone, welcome back to my channel. So friends, ನಾನು ತುಂಬ ದಿನ ಆದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು, ಯಾಕಪ್ಪ ಅಂದರೆ ನಾವು ಪಾದಯಾತ್ರೆ ಹೋಗಿದ್ವಿ ಮಹದೇಶ್ವರ ಬೆಟ್ಟಕ್ಕೆ. ಹಾಗಾಗಿ ನಾನು ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗಿದ್ದು ಒಂದು ಸಣ್ಣ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅನಿಸ್ತು. ಸೊ ಮೊದಲು ಮೊದಲು ನನಗೆ ಈ ವಿಡಿಯೋ ಹಾಕೋದೇನು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಏನೋ ಗೊತ್ತಿಲ್ಲ, ಇದ್ರ ಬಗ್ಗೆ ವಿಡಿಯೋ ಹಾಕಬೇಕು ಅಂತ ಅನಿಸ್ತು. ಯಾಕಂದರೆ ತುಂಬ ಖುಷಿಯಾಗುತ್ತೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಯಾಕಂದರೆ ಕಾರ್ಕಳಿ ಬಸವೇಶ್ವರನು ಕೂಡ ಮಹದೇಶ್ವರ ಬೆಟ್ಟಕ್ಕೆ ಬಂದಿತ್ತು, ಒಂಥರ ಪಾದಯಾತ್ರೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದಷ್ಟು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ. ಮತ್ತು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ತುಂಬ ದಿನದಿಂದ ನಾನು ಪಾದಯಾತ್ರೆ ಹೋಗಬೇಕು ಅಂತ ಅನ್ಕೋತಾನೆ ಇದ್ದೆ. ತುಂಬ ಜನ ಹೇಳ್ತಿದ್ರು ಹರಕೆ ಮಾಡಿಕೊಂಡು ಹರಕೆ ನಾವೇನು ಹರಕೆ ಮಾಡ್ಕೊಂಡಿದ್ದೀವಿ ಅದು ಈಡೇರಾದ್ಮೇಲೆ ಪಾದಯಾತ್ರೆ ಹೋಗಬೇಕು ಅಂತ ಹೇಳಿದ್ರು. ಆದರೆ ನಮ್ಮಪ್ಪ ಹೇಳಿದ್ದು ಒಂದೇ ಮಾತು, ಈಡೇರಾದ್ಮೇಲೆಲ್ಲ ಹೋಗೋದು ಪಾದಯಾತ್ರೆಗೆ, ನಾವು ಆ ದೇವ್ರ ಸೇವೆನ ಮಾಡಬೇಕು, ಆ ಸೇವೆನ ಮೆಚ್ಚಿ ನಾವೇನು ಕೇಳ್ಕೊತೀವೋ ಅದು ಈಡೇರುವಂಥದ್ದು. ಈಡೇರೋ ಗಂಟ ದೇವ್ರ ಸೇವೆ ಮಾಡಬಾರ್ದು ಅನ್ನೋದೇನಾದರೂ ಆಯ್ತಾ, ದೇವ್ರ ಸೇವೆ ಮಾಡಬೇಕು ಮೊದಲು ಅಂತ ನಮ್ಮಪ್ಪ ಹೇಳ್ತಾರೆ ಯಾವಾಗ್ಲೂ. ಸೊ ಹಾಗಾಗಿ ನಾನು ಹರಕೆ ಮಾಡ್ಕೊಳ್ಳೋದ್ರ ಬದಲು ಮೊದಲು ದೇವ್ರ ಸೇವೆ ಮಾಡೋಣ ಅಂದ್ಕೊಂಡು ಈ ಸಾರಿ ನಾನು ಪಾದಯಾತ್ರೆ ಹೋಗಿದ್ದೀನಿ. ಅಂದರೆ ನಮ್ಮ ಅಮ್ಮನ ಮನೆಯಿಂದ, ಅಂದರೆ ನಮ್ಮ ತಂದೆ ಊರಿಂದ ಹೊರಟಿರುವಂಥದ್ದು ನೂರ ಮೂವತ್ತಾರು ಕಿಲೋಮೀಟ್ರು ಕಾಲ್ನಡಿಗೆಯಲ್ಲಿ ಹೋಗಿರುವಂಥದ್ದು. ಸೊ ತುಂಬಾ ಖುಷಿಯಾಗುತ್ತೆ. ಅಂದರೆ ಫಸ್ಟಿಂದ ನಾನು ಕಾಲಾನುಕ್ರಮವಾಗಿ ಒಂದಷ್ಟು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿಲ್ಲ. ಬೇರೆಯವರು ವೀಡಿಯೋ ಮಾಡಿದ್ರಲ್ಲ ಅವ್ರ ಹತ್ರ ಕಳಿಸಿಸ್ಕೊಂಡೆ ಒಂದಷ್ಟು ವೀಡಿಯೋಗಳನ್ನ. ಯಾಕೆಂದರೆ ನಾನು ಮೊದಲು ಮೊದಲು ವೀಡಿಯೋ ಮಾಡೋದಕ್ಕೆ ಹೋದೆ, ಆದರೆ ಅವರೇ ಹೇಳಿದ್ರು ಕಾಲ್ನಡಿಗೆಲಿ ಹೋಗ್ತಾ ಇದ್ದೀರಾ, ನೀವೇನು ವೀಡಿಯೋ ಮಾಡೋದಕ್ಕೆ ಹೋಗಬೇಡಿ, ನಾವು ಮಾಡಿರುವಂಥ ವೀಡಿಯೋನೇ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅಷ್ಟು ಒಂದಷ್ಟು ವೀಡಿಯೋಗಳನ್ನ ಮಾಡಿಲ್ಲ, ಅವ್ರ ಫೋನಿಂದ ಕಳಿಸಿಸ್ಕೊಂಡೆ. ನಮ್ಮೂರಿಂದ ಪಾದಯಾತ್ರೆಗೆ ಹೊರಡಬೇಕಾದ್ರೆ ಗರುಡಗಂಬ ಅಂತ ಇರುತ್ತಲ್ಲ, ಗರುಡಗಂಬಕ್ಕೆ ದೀಪ ಹಚ್ಚಿ ಧೂಪ ಎಲ್ಲ ಹಚ್ಚಿ ಹೊರಡಬೇಕು. ನಮ್ಮೂರು ಬಿಟ್ಟು ಬರಬೇಕಾದ್ರೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಆದಮೇಲೆ ಚಿಕ್ಕರ್ಸಂಕೆರೆ ಕಾಲಭೈರವ ಸ್ವಾಮಿ ಟೆಂಪಲ್ ಸಿಗುತ್ತೆ. ಸೊ ಅದು ತುಂಬ ಫೇಮಸ್ಸು, ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಅಲ್ಲೂ ಬಂದು ಕೂಡ ದೇವ್ರ ದರ್ಶನ ಮಾಡಿಕೊಂಡು ಮೂರು ಊರವರು ಹೋಗ್ತಾ ಇರುವಂಥದ್ದು. ಹಾಗಾಗಿ ತುಂಬ ಜನ ಇರ್ತಾರೆ. ಮಳವಳ್ಳಿಲೂ ಕೂಡ ಜಾಯಿನ್ ಆಗ್ತಾರೆ ಒಂದಷ್ಟು ಊರವರು. ಸೊ ತುಂಬಾ ಚೆನ್ನಾಗಿರುತ್ತೆ. ನನ್ನ ತಂಗಿ ಲಾಸ್ಟ್ ಇಯರಿಂದ ಹೋಗ್ತಾಳೆ, ಹಾಗಾಗಿ ಅವಳ ಜೊತೆ ಈ ವರ್ಷ ನಾವು ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಊರು ಜನ ಹೋಗ್ತಾ ಇರುವಂಥದ್ದು. ಮಳವಳ್ಳಿಯಲ್ಲಿ ಎಲ್ಲ ಊರವರು ಜಾಯಿನ್ ಆಗ್ತಾರೆ, ಬರಬೇಕಾದವ್ರು ಹರಕೆ ಇರೋರೆಲ್ಲ ಜಾಯಿನ್ ಆಗ್ತಾರೆ. ಸೊ ಮೊದಲು ಮೊದಲು ನಡೀತಾ ಇರೋದಲ್ವ, ನಾನು ಮುಂದೆನೇ ಇದ್ದೀನಿ. ಲಾಸ್ಟ್ ಲಾಸ್ಟಲ್ಲಿ ಯಾವಾಗಲೂ ಲಾಸ್ಟೇ ಆಗ್ಬಿಟ್ಟೆ, ಯಾಕಂದರೆ ನನಗೆ ಅಷ್ಟೊಂದು ನಡೆದು ರೂಢಿ ಇರಲಿಲ್ಲ, ಹಾಗಾಗಿ ಲಾಸ್ಟ್ ಆಗ್ಬಿಟ್ಟೆ. ಯಾಕಂದರೆ ಮೊದಲನೇ ಸಾರಿ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಕಾಲು ನೋವು ಬಂದೇ ಬರುತ್ತಲ್ವಾ. ಚಿಕ್ಕರಸಿನಕೆರೆಯಿಂದ ಹೋಗ್ತಾ ಇರುವಂಥ ಜನಗಳು ಇಷ್ಟು ಜನ ಹೋಗ್ತಾ ಇದ್ದೀವಿ.
ಓಲಾವ ಬರ್ಬೀರ ಮುಂದ್ಕೋಲ ಸಹಿತ ಉಗೇ ಮಾದಪ್ಪ ಉಗೇ ಮೈಕಾರ.
ಹಾಗೆ ನಿಮಗೆ ತೋರಿಸ್ತೀನಿ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಜನಗಳಾಗ್ತಾರೆ ಅಂತ. ನಾವು ಅಲ್ಲಿಂದ ಮಳವಳ್ಳಿಗೆ ಬರ್ತೀವಿ. ಮಳವಳ್ಳಿಲಿ ಟಿಫನ್ ಮಾಡಿಕೊಂಡು ಮಳವಳ್ಳಿ ಬಿಟ್ಟು ಇನ್ನೇನು ನಾವು ಸತ್ತಿಗಲ ಹ್ಯಾಂಡ್ ಪೋಸ್ಟ್ ಹತ್ರ ಹೋಗಿ ಮಧ್ಯಾಹ್ನದ ಲಂಚ್ ಮುಗಿಸ್ಕೋತೀವಿ. ಲಂಚ್ ಮುಗಿಸ್ಕೊಂಡು ಹ್ಯಾಂಡ್ ಪೋಸ್ಟ್ ಹತ್ರನೇ ನಾವು ಅಲ್ಲೇ ತಂಗ್ ತಂಗಿದ್ದು ನೆಕ್ಸ್ಟು ಹನೂರಿಗೆ ಹೋಗ್ತೀವಿ.
ಆಮೇಲೆ ನೋಡಪ್ಪ ಪುನೀತ್ ಅವರ
ಇದು ಹನೂರಲ್ಲಿ ಮಾಡ್ತಾ ಇರುವಂಥ ಅಡುಗೆ. ಸೊ ನಾನು ಎಲ್ಲನೂ ವೀಡಿಯೋ ಮಾಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋನ ಹಾಕ್ತಾ ಇರುವಂಥದ್ದು. ಅವ್ರು ಎಷ್ಟು ವೀಡಿಯೋ ಕಳಿಸಿದಾರೋ ಅಷ್ಟನ್ನು ಅಪ್ಲೋಡ್ ಮಾಡ್ತಾ ಇದೀವಿ. ನೋಡಿ ಎಷ್ಟು ಜನ ಅಡುಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಯಾರ್ಯಾರು ಪಾದಯಾತ್ರೆಗೆ ಬರ್ತಾರೆ ಎಲ್ಲರಿಗೂ ಕೂಡ ಅಡುಗೆ ವ್ಯವಸ್ಥೆ ಎಲ್ಲನೂ ಕೂಡ ಇರುತ್ತೆ.
ಏ ಗ್ರೂಪ್ ಆಗಕ್ಕೆ ಎವ್ರಿ ಗ್ರೀನ್ ಬಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಅನ್ನ ಬಸಿಯಕ್ಕೆ. ಇವರು ಮೇನ್ ಹೆಡ್ ಇವರು.
ಮತ್ತು ಎಲ್ಲರೂ ಕೂಡ ಪಾದಯಾತ್ರೆಗೆ ಬಂದಿರ್ತಾರಲ್ವ, ಅವರು ಮಹದೇಶ್ವರನ ಹಾಡನ್ನ ಹಾಕೊಂಡು ಈ ರೀತಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಇದು ನನಗೆ ಮೊದಲು ಮೊದಲು ವಸ್ತು ಅನಿಸ್ತು. ಯಾಕಂದರೆ ಪ್ರತಿ ವರ್ಷ ಹೋಗೋರ್ಗೆ ಇದೆಲ್ಲ ವಸ್ತು ಅಂತ ಏನು ಅನಿಸಲ್ಲ. ದೇವ್ರನ್ನ ನೆನೆಸ್ಕೊಂಡು ಡ್ಯಾನ್ಸ್ ಮಾಡೋದು, ಕುಣಿತ ಹಾಕೋದು ಅದೆಲ್ಲ ಕಾಮನ್. ಮತ್ತು ಹನೂರಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಫ್ರೆಂಡು ಬೆಂಕಿ ಹಚ್ತಾ ಇದ್ದಾಳೆ, ಬೇವಿನ ಸೊಪ್ಪು ತಂದ್ಬಿಟ್ಟು ಬೆಂಕಿ ಹಚ್ತಾ ಇದ್ದಾಳೆ. ಯಾಕಂದರೆ ಇಲ್ಲಿ ತುಂಬ ಸೊಳ್ಳೆ ಇತ್ತು, ಹಾಗಾಗಿ ಇಲ್ಲಿ ಹೊಗೆ ಆಗ್ತದೆ. ಹೊಗೆ ಬೆಂಕ್ ಬೇವಿನ ಸೊಪ್ಪುದು ಫ್ಲೇವರ್ ಬಂದರೆ ಸೊಳ್ಳೆಗಳೆಲ್ಲ ಸತ್ತೋಗ್ತವೆ ಅನ್ನೋ ಒಂದು ದೃಷ್ಟಿಯಿಂದ ಇಲ್ಲಿ ತುಂಬ ಕತ್ತಲೆ ಇತ್ತು. ಲೈಟ್ ವ್ಯವಸ್ಥೆ ಏನೂ ಇರಲಿಲ್ಲ, ಹಾಗಾಗಿ ತುಂಬ ಕತ್ತಲೆ ಕತ್ತಲೆ ಅನ್ನಿಸ್ತಾ ಇದೆ. ಯಾಕಂದರೆ ಒಂದು ಮೂರು ನಾಲ್ಕು ಅವರ್ ಅಷ್ಟೇ ನಿದ್ದೆ ಮಾಡೋದು. ಬೆಳಗಿನ ಜಾವ ಎರಡೂವರೆಗೆ ಎದ್ದರೆ ಇನ್ನು ಬೆಳಿಗ್ಗೆ ಹತ್ತು ಗಂಟೆ ಗಂಟ ಫುಲ್ಲು ನಡೀತಾ ಇರೋದೇ, ಅಂದರೆ ಜರ್ನಿ ಮಾಡ್ತಾ ಇರೋದೇನೆ. ಹಾಗಾಗಿ ನಾವು ಕತ್ತಲೆ ಇದ್ರೂ ಕೂಡ ಏನೂ ಅಂದ್ಕೊಂಡಿಲ್ಲ, ಆರಾಮ್ಸೆ ಜನಗಳು ತುಂಬ ಜನ ಇದ್ರಲ್ವ, ಅವ್ರ ಜೊತೆ ಬಂದ್ಬಿಟ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ತಾಳ್ಬೆಟ್ಟದಲ್ಲಿ ಮಕ್ಳುಗಳು ನೃತ್ಯ ಮಾಡ್ತಾ ಇರೋದನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ಒಂದು ಕೊನೆಯ ದಿನದ ವಿಡಿಯೋ. ಸೊ ಎಲ್ಲ ಊರಿನ ಟೆಂಪೋಗಳೆಲ್ಲ ಬಂದು ನಿಂತಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಹುಲಿ ವಾಹನ ಮತ್ತು ನಮ್ಮ ಮನೆ ದೇವರು. ಸೊ ಫ್ರೆಂಡ್ಸ್, ನೀವು ಕೇಳಿರ್ಬೋದು ಚಿಕ್ಕರಸಿನಕೆರೆ ಕಾಲಭೈರವ. ಅದೇ ರೀತಿ ನಮ್ಮ ಮದ್ದೂರು ಸೈಡಲ್ಲಿ ಕಾರ್ಕಳಿ ಬಸವೇಶ್ವರ ಅಂದರೆ ತುಂಬಾ ಫೇಮಸ್ಸು. ಈ ಸರಿ ಏನಪ್ಪ ಸ್ಪೆಷಲ್ ಅಂದರೆ ಪಾದಯಾತ್ರೆ ಹೋಗಿರೋರಿಗೆಲ್ಲ ಒಂಥರ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೆ ದೇವರು ಅಂದರೆ ನಮ್ಮ ಅಪ್ಪನ ಮನೆ ದೇವರು ಬೆಟ್ಟಕ್ಕೆ ಬರ್ತೈತೆ. ಮೇಲ್ಗಡೆ ತುದಿ ಬೆಟ್ಟದಿಂದ ಕೆಳಗಡೆವರೆಗೂ ಕೂಡ ಜನದ ಜೊತೆನೇ ನಡ್ಕೊಂಡು ಬಂದು ಗರ್ಭಗುಡಿಗೆ ಬಂದು ದರ್ಶನ ಮಾಡೋದು ಒಂದು ಈ ಸರಿ ಒಂದು ಪ್ರೊಸೀಜರ್ ಇತ್ತು.
ಸೊ ಎಲ್ಲ ಊರವರು, ಮೂರು ಊರವರು ಸೇರಿಕೊಂಡು ಮನೆ ದೇವ್ರನ್ನ ಕರೆಸಿರುವಂಥದ್ದು. ಸೊ ತುಂಬಾ ಖುಷಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಊರವರು ಎರಡೆರಡು ಈ ಥರ ಟೆಂಪೋಗಳನ್ನ ಕರೆಸಿರ್ತಾರೆ. ಊರವ್ರದ್ದು ಎಲ್ಲ ಲಗೇಜ್ಗಳು ಈ ಟೆಂಪೋಗಳಲ್ಲಿ ಇರುತ್ತೆ. ಮತ್ತೆ ನಡೆದು ನಡೆದು ಸುಸ್ತಾಗಿರುತ್ತಲ್ಲ, ಅವ್ರನ್ನೆಲ್ಲರನ್ನೂ ಕೂಡ ಈ ಟೆಂಪೋದಲ್ಲಿ ಹಾಕೊಂಡಿರ್ತಾರೆ, ಅಂದರೆ ಕೂರಿಸ್ಕೊಂಡಿರ್ತಾರೆ. ಮತ್ತೆ ಮತ್ತೆ ಅಡುಗೆ ಸಾಮಗ್ರಿಗಳೆಲ್ಲನೂ ಕೂಡ ಇದರಲ್ಲೇ ಹಾಕೊಂಡಿರ್ತಾರೆ. ಎಷ್ಟೊಂದು ಟೆಂಪೋಗಳು ಹೋಗ್ತಾ ಇದೆ ನೋಡಿ. ಮತ್ತೆ ನಾವು ಎಷ್ಟೆಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ವಿ ಪ್ರತಿದಿನ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ನಾವು ಅಜ್ಜಹಳ್ಳಿ ಅಂತ ಮದ್ದೂರು ಪಕ್ಕ ಒಂದು ಹಳ್ಳಿ ಬರುತ್ತೆ, ಅಮ್ಮನ ಮನೆ. ಅಲ್ಲಿಂದ ನಾವು ಸತ್ಯಗಾಲ ಹ್ಯಾಂಡ್ ಪೋಸ್ಟ್ವರೆಗೂ ನಲವತ್ತೇಳು ಕಿಲೋಮೀಟ್ರ್ ಮೊದಲನೇ ದಿನ ನಡ್ಕೊಂಡು ಬಂದ್ವಿ. ಅಲ್ಲಿಂದ ನೆಕ್ಸ್ಟು ನಾವು ಹನೂರ್ವರೆಗೂ ಕೂಡ ಇಪ್ಪತ್ತೆಂಟು ಕಿಲೋಮೀಟ್ರ್ ನಡ್ಕೊಂಡು ಬಂದ್ವಿ. ಹನೂರಿಂದ ತಾಳ್ಬೆಟ್ಟದವರೆಗೂ ಕೂಡ ನಾವು ಮೂವತ್ತೆರಡು ಕಿಲೋಮೀಟ್ರ್ ನಡ್ಕೊಂಡು ಬಂದ್ವಿ. ನೆಕ್ಸ್ಟು ಬೆಟ್ಟ ಹತ್ತಿ ಇಳಿಯೋದು ಹದಿನೆಂಟು ಕಿಲೋಮೀಟ್ರ್, ಟೋಟಲ್ ನೂರ ಮೂವತ್ತಾರು ಕಿಲೋಮೀಟ್ರ್ ನಾವು ನಡ್ಕೊಂಡು ಬಂದಿರುವಂಥದ್ದು. ಅದು ನೆನೆಸ್ಕೊಂಡಾಗ ಒಂಥರ ಖುಷಿಯಾಗುತ್ತೆ. ನಿಜ ನಾವು ತ್ರೀ ಡೇಸಲ್ಲಿ ನೂರ ಮೂವತ್ತಾರು ಕಿಲೋಮೀಟ್ರ್ ನಡೆದ್ವಾ? ನನಗೆ ಈ ಸರಿ ಮೊದಲನೇ ಬಾರಿ ಆಗಿರೋದ್ರಿಂದ ಕಾಲಲ್ಲಿ ತುಂಬ ಒಪ್ಳೆಗಳಾಗ್ಬಿಟ್ಟಿತ್ತು. ಒಪ್ಳೆ ಆಗಿ ಅದು ಒಡೆದೋಗಿ ಬ್ಯಾಂಡೇಜ್ ಎಲ್ಲ ಹಾಕಿಸ್ಕೊಂಡು ಏನೇನೋ ಆಯಿತು. ಆದರೂ ಕೂಡ ಬಟ್ಟೆ ಕಟ್ಕೊಂಡು ನಡೆದೆ. ಸೊ ಎಷ್ಟು ಖುಷಿ ಆಯಿತು ಅಂದರೆ ನಾನು ಈ ಬಾರಿ ಕಾಲ್ನಡಿಗೆಯಲ್ಲಿ ಬಂದು ಮಹದೇಶ್ವರನ ದರ್ಶನ ಮಾಡಿದೆ ಅನ್ನೋದೇ ಒಂಥರ ಖುಷಿಯಾಗುತ್ತೆ. ಮತ್ತು ನಾನು ನಿಮಗೆ ಹೇಳಲೇಬೇಕು, ಈ ರೀತಿ ಪಾದಯಾತ್ರೆ ಹೋಗ್ತಾರಲ್ವ, ಈ ಹಳ್ಳಿಗಳಲ್ಲಿ ಏನಾದರೂ ಒಂದು ಶುಭ ಕಾರ್ಯ ನಡಿಬೇಕಾದ್ರೆ ಸೋಬಾನೆ ಪದವನ್ನು ಹೇಳ್ತಾರೆ. ಆ ಥರ ಹೆಂಗಸ್ರುಗಳನ್ನ ಕರೆಸಿ, ಅಂದರೆ ಅವರು ಕೂಡ ಪಾದಯಾತ್ರೆಗೆ ಬಂದಿರ್ತಾರಲ್ವ, ಅವ್ರಿಗೆ ಮೈಕ್ನ ಕೊಟ್ಟು ಆ ಮಹದೇಶ್ವರನಿಗೆ ಹಾಡನ್ನ ಹೇಳ್ಸೋದು, ಮಹದೇಶ್ವರನ ಮೇಲೆ ಹಾಡನ್ನ ಹೇಳ್ಸೋದು ಅವ್ರ ಕೈಲಿ ಒಂಥರ ಕೇಳೋದಕ್ಕೆ ಇಂಪಾಗುತ್ತೆ. ನಮಗೆ ತುಂಬ ಕಾಲು ನೋವಾಗ್ತಾ ಇರುತ್ತೆ ಅಂಥ ಟೈಮಲ್ಲಿ ಈ ರೀತಿ ಅವರ ಸೋಬಾನೆ ಪದಗಳೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ರೆ ಕಾಲು ನೋವೆಲ್ಲ ಮರ್ತೋಗುತ್ತೆ. ಒಂಥರ ಚೆನ್ನಾಗಿತ್ತು ಒಟ್ಟಿನಲ್ಲಿ ಪಾದಯಾತ್ರೆ ಅಂತೂ. ಈ ಬೆಟ್ಟದ ಮೇಲೆ ತುದಿ ಬೆಟ್ಟ ಇರುತ್ತಲ್ಲ, ಅದನ್ನು ಆನೆ ತಲೆದಿಂಬ ಅಂತ ಕರೀತಾರೆ. ಅಲ್ಲಿಂದ ವ್ಯಾನಲ್ಲಿ ಕರ್ಕೊಂಡು ಬಂದು ಅಲ್ಲಿಂದ ಕೆಳಗಡೆವರೆಗೂ ಕೂಡ ಬಸಪ್ಪನ ನಡ್ಸ್ಕೊಂಡು ಬರುವಂಥದ್ದು. ಬಸಪ್ಪನ ಹಿಂದೆಗಡೆ ಪಾದಯಾತ್ರೆಗೆ ಬಂದಿರ್ತಾರಲ್ಲ, ಅಷ್ಟು ಜನನು ಕೂಡ ನಡ್ಕೊಂಡು ಬರುವಂಥದ್ದು.
ಹನ್ನೊಂದನೇ ವರ್ಷದ ಪಾದಯಾತ್ರೆಯ ಪ್ರಯುಕ್ತ ಉದರಳ್ಳಿ ದ್ಯಾವೇಗೌಡನದೊಡ್ಡಿಯವರ ಆಶ್ರಯದಲ್ಲಿ ಶ್ರೀ ಶ್ರೀ ಶಿವಜ್ಯೋತಿ ಆಶ್ರಮದ ಪೂರ್ತ ಸಹಕಾರದೊಂದಿಗೆ
ಸೊ ತುಂಬಾನೇ ಚೆನ್ನಾಗಿರುತ್ತೆ. ಎಷ್ಟು ಜನ ಅಂದರೆ ಇಲ್ಲ ಅಂದ್ರೂ ಒಂದೂವರೆ ಸಾವಿರ ಎರಡು ಸಾವಿರ ಜನ ಸುತ್ತಮುತ್ತ ಹಳ್ಳಿಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಸೊ ನಾನು ಪಾದಯಾತ್ರೆ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ಅಂದರೆ ನೂರಾರು ಜನ ಬರ್ತಾರೆ ಅಂತ ಅನ್ಕೊಂಡಿದ್ದೆ.
ಬಸವರಥ,
ಆದರೆ ಸಾವಿರಾರು ಜನ ಬರ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಸೊ ತುಂಬಾನೇ ಖುಷಿಯಾಗುತ್ತೆ. ಇಷ್ಟು ವರ್ಷ ನಾನು ಮಿಸ್ ಮಾಡ್ಕೊಂಡ, ನಾನೂ ತುಂಬ ವರ್ಷದಿಂದನೂ ಪಾದಯಾತ್ರೆ ಹೋಗಬೇಕಿತ್ತು ದೇವ್ರ ದರ್ಶನ ಮಾಡೋದಕ್ಕೆ.
ಹುಲಿವಾನ, ಹುಲಿವಾನದ ಹಿಂದೆ ಜಾನಪದ ಗಾಯಕರು
ಬಸ್ಸಲ್ಲಿ ಹೋಗೋದು ಕಾಮನ್, ಪಾದಯಾತ್ರೆಗೆ ಹೋಗೋದೇ ಒಂದು ಖುಷಿ. ಆ ಊರಿಂದನೂ ಕೂಡ ಜೈಕಾರ ಹಾಕೊಂಡು ಮಾದಪ್ಪನ ಬರೋದಾಯ್ತಲ್ಲ, ಸೊ ತುಂಬ ಅಂದರೆ ತುಂಬಾನೇ ಖುಷಿಯಾಗುತ್ತೆ.
ಜಾನಪದ ಗಾಯಕರ ಹಿಂಭಾಗ ನಮ್ಮ ಪ್ರಸಾದ ಹಿಂಭಾಗ
ನೋಡಿ, ಹಿಂದಿನ ದಿನದಿದು. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಿಂದಿನ ದಿನ ಬಸಪ್ಪನ ಅಂದರೆ ನಾಳೆ ಬೆಳಿಗ್ಗೆ ನಾವು ಬೆಟ್ಟ ಹತ್ತೀವಿ ಅಂದರೆ ಹಿಂದಿನ ದಿನ ರಾತ್ರಿನೇ ನಾವು ಬಸವೇಶ್ವರನ ಕರ್ಸ್ಕೊಂಡಿದ್ರು.
ಹನ್ನೊಂದನೇ ವರ್ಷದ ಪಾದಯಾತ್ರೆ ಪ್ರಯುಕ್ತ ತಾಳು ಬೆಟ್ಟದಲ್ಲಿ ಪೂಜೆ ಮಾಡಿ ವಾಹನಗಳು ಹೊರಡ್ತಾ ಇರುವಂತದ್ದು. ಭಕ್ತಾದಿಗಳೆಲ್ಲ ಮುಂದೆ ಹೋಗಿದ್ದಾರೆ, ಈಗ ವಾಹನಗಳು ಹೊರಡ್ತಾ ಇದೆ.
ಅಲ್ಲೇ ಹಾಲ್ಟ್ ಇರುತ್ತೆ ಬಸಪ್ಪ. ಬೆಳಿಗ್ಗೆ ನಮ್ಮ ಜೊತೆನೆ ಅಂದರೆ ವ್ಯಾನಲ್ಲಿ ಬಂದು ಮೇಲ್ಗಡೆ ಆನೆ ತಲದಿಂಬ ಬೆಟ್ಟದ ಹತ್ರ ಬಂದು ಎಲ್ಲರನ್ನೂ ಕೂಡ ಮೆರವಣಿಗೆ ಮಾಡಿಕೊಂಡು ಹೋಗುವಂಥದ್ದು. ನೀವಿಲ್ಲಿ ನೋಡಿ, ಎಲ್ಲರೂ ಕೂಡ ಆನೆ ತಲದಿಂಬ ಹತ್ರ ಬಂದು ನಿಂತಿದ್ದಾರೆ. ಜನಗಳೆಲ್ಲ ಇಲ್ಲಿ ಟಿಫನ್ ಮಾಡಿಕೊಂಡು ನಿಂತಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಬಸವಪ್ಪಂಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವಾಗ ಎಲ್ಲರೂ ಕೂಡ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಜನ ನೋಡೋದಿಕ್ಕೆ ಒಂಥರ ಚಂದ. ಆ ಊರುಗಳೆಲ್ಲ ಹಬ್ಬ ಆದ್ರೂ ಕೂಡ ಇಷ್ಟು ಜನನ ನಾವು ನೋಡೋದಿಕ್ಕಾಗಲ್ಲ. ಊರಲ್ಲಿ ಯಾರಾದ್ರೂ ಒಬ್ಬೊಬ್ರು ಮನೆಯವ್ರು ಒಬ್ಬೊಬ್ಬರೇ ಹೋಗಿ ನಿಂತ್ಕೋತಾರೆ, ಇಷ್ಟು ಜನ ಕಾಣಿಸಲ್ಲ. ಒಂಥರ ಜಾತ್ರೆ ತರ ಕಾಣಿಸ್ತೈತೆ, ನೋಡೋದಿಕ್ಕೆ ಒಂದು ಆನಂದ.
ಏಯ್, ನಿಧಾನ ಮಾಡಯ್ಯ. ಏಯ್ ಮಾಯ್ಕಾರ, ನೀವು ಉಗ್ಯಾಕ ಹೋದ್ರೆ ದೇವ್ರ ಒಳ್ಳೇದ್ ಮಾಡ್ತಾನೆ. ಉಗ್ಯೇ ಉಗೇ ಉಗೆ ಮಾದಪ್ಪ, ಉಗೆ ಮಾಯ್ಕಾರ, ಉಗೆ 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 ಮಾಯ್ಕಾರ, ಉಗೆ ಮಾದಪ್ಪ. ಡಾನ್ಸ್.
ಪಾದಯಾತ್ರೆಯಿಂದ ಬಂದವರು ಅಂದರೆ ಬಸವೇಶ್ವರನ ಆಲೆ ತಲದಿಂಬದಿಂದ ಕೆಳಗಡೆವರೆಗೂ ಕೂಡ ನಡ್ಸ್ಕೊಂಡು ಕರ್ಕೊಂಡು ಬಂದು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಅಂದರೆ ಮಹದೇಶ್ವರ ದೇವಸ್ಥಾನದ ಮುಂದೆಗಡೆ ರೋಡ್ ಇರುತ್ತಲ್ಲ, ಆ ರೋಡಿಂದ ನೋಡಿ ಎಲ್ಲರೂ ಕೂಡ ತುಂಬ ಕ್ರೌಡ್ ಆಗಿದ್ದಾರೆ. ಆದರೂ ಕೂಡ ಜನನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಯಾಕಂದರೆ ನೋಡಿ, ಒಬ್ರಿಗೆ ದೇವರು ಕೂಡ ಬಂದ್ಬಿಟ್ಟಿದೆ. ಅಂದರೆ ನಮ್ಮೂರಿಂದ ಸ್ಟಾರ್ಟ್ ಮಾಡಿದ್ರಲ್ಲ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ, ಅವನು ಊರಿಂದನೂ ಕೂಡ ಅವನು ದೂಪುಂಡಿಗೆ ಅಂತ ಹೇಳ್ತಾರಲ್ಲ, ಅದನ್ನು ಹೊತ್ಕೊಂಡು ಬರ್ತಾರೆ. ಏನೋ ದೇವ್ರ ಶಕ್ತಿ ಮೈ ತುಂಬುತ್ತೆ, ಅದನ್ನ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ.
ಹಲೋ
ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ.
ಹಲೋ.
ವ್ಯಾನು ಕೂಡ ಹೋಗೋದಕ್ಕಾಗಲ್ಲ, ಅಷ್ಟು ರಶ್ ಇದ್ದಾರೆ. ಇಷ್ಟು ಜನ ಪಾದಯಾತ್ರೆಗೆ ಒಂದೇ ಸರಿ ನಡ್ಕೊಂಡು ಬಂದಿರುವಂಥದ್ದು. ಸೊ ತುಂಬಾನೇ ಖುಷಿ ಆಗುತ್ತೆ. ಆ ರೋಡಲ್ಲಿ ರಾತ್ರಿ ಹೊತ್ತು ನಡ್ಕೊಂಡು ಬರೋದಿಕ್ಕೂ ಭಯ ಆಗಲ್ಲ. ಸ್ವಲ್ಪ ಸ್ವಲ್ಪ ಜನ ಹೋಗ್ತೀವಿ ಅಂದ್ರೆ ಭಯ ಆಗುತ್ತೆ. ಯಾಕಂದ್ರೆ ಇವಾಗ ನಿಮ್ಗೆ ಗೊತ್ತಿರ್ಬೋದು, ಆನೆಗಳ ದಾಳಿ, ಚಿರತೆ, ಕರಡಿಗಳ ದಾಳಿ ತುಂಬ ಇರುತ್ತೆ. ಈ ರೀತಿ ಜಾಸ್ತಿ ಜನ ಹೋಗೋದ್ರಿಂದ ಭಯ ಇರಲ್ಲ. ಹಾಗಾಗಿ ನಾವು ತುಂಬ ಜನ ಹೋಗ್ತಾರಲ್ಲ ಅಂಥ ಟೈಮಲ್ಲಿ ನೋಡಿಕೊಂಡು ಪಾದಯಾತ್ರೆ ಹೋಗಬೇಕು ಅನ್ನೋದು ಇದೊಂದು ರೀಸನ್ಗೋಸ್ಕರ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನ ಸುತ್ತ ಒಂದು ರೌಂಡು ಹುಲಿ ವಾಹನ ಮತ್ತು ನಮ್ಮ ಮನೆ ದೇವರು ಎರಡೂ ಕೂಡ ಒಂದು ರೌಂಡ್ ಹಾಕೊಂಡು ಬಂದರು. ನಂತರ ಗರ್ಭಗುಡಿ ಹತ್ರ ಬಸವೇಶ್ವರನ ಕರ್ಕೊಂಡು ಹೋಗಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಗರ್ಭಗುಡಿಗೆ ಬಸವೇಶ್ವರನ ಕರ್ಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ಇದೊಂದು ವಿಡಿಯೋನ ಸೇರಿಸಿದ್ದೀನಿ ಒಳಗಡೆ. ನೈಟು ಚಿನ್ನದ ತೇರ್ನು ಕೂಡ ಎಳ್ಸಿದ್ರು ಊರವರೆಲ್ಲ ಸೇರ್ಕೊಂಡು ನೋಡಿ. ಇದೊಂದು ಯಾಕಂದ್ರೆ ಈಗ ಒಬ್ಬೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಅವರಿಗೆ ಚಿನ್ನದ ತೇರು ಎಳ್ಸೋದಕ್ಕೆ ಅಷ್ಟು ಹಣಕಾಸಿನ ಸಮಸ್ಯೆ, ಹಣಕಾಸಿನ ವ್ಯವಸ್ಥೆ ಇರಲ್ಲ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಎಲ್ಲರ ಹತ್ರನೂ ಒಂದು ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅವ್ರ ಹತ್ರ ಎಷ್ಟಿರುತ್ತೆ ಅಷ್ಟು ಕಲೆಕ್ಟ್ ಮಾಡಿ ಎಲ್ಲರೂ ಸೇರಿಕೊಂಡು ಚಿನ್ನದ ತೇರನ್ನ ಎಳಿಸ್ತಾರೆ. ಎಲ್ಲರೂ ಕೂಡ ಎಳ್ದಾಗ ಎಲ್ಲರಿಗೂ ಕೂಡ ದೇವರ ಆಶೀರ್ವಾದ ಸಲ್ಲುತ್ತೆ ಅನ್ನೋದು ಒಂದು ದೃಷ್ಟಿಯಿಂದ ಈ ರೀತಿ ಮಾಡ್ತಾರೆ. ಮತ್ತು ಅವತ್ತು ಬಂದಿದ್ದ ದಿನ ಅಡುಗೆಯನ್ನು ಮಾಡಿದ್ರಲ್ಲ, ಬಸವಪ್ಪ ಹೆಂಗಿತ್ತು ಬ ಹೆಂಗಿದ್ರು ಬಂದಿತ್ತಲ್ಲ, ಹಾಗಾಗಿ ಬಸಪ್ಪಂಗೂ ಕೂಡ ಎಡೆ ತೋರಿ ಬಸಪ್ಪ ಅದನ್ನು ಮೂಸಿ ನೋಡಿದಾಗ ದೇವರ ಅನುಗ್ರಹ ಸಿಕ್ಕಿದೆ ಅಂತ ಹೇಳಿ ಜನಗಳಿಗೆಲ್ಲ ಹಂಚುವಂಥದ್ದು ಒಂದು ಸಂಪ್ರದಾಯ. ಹಾಗಾಗಿ ಬಸವೇಶ್ವರನ ಕರೆಸಿ ಎಲ್ಲಿ ಆಳ್ಟಿದ್ರಲ್ಲ ಅಲ್ಲಿ ತಂಗುದಾಣ ಅಂತ ಇರುತ್ತಲ್ಲ ಮಹದೇಶ್ವರ ಬೆಟ್ಟದಲ್ಲಿ, ಅಲ್ಲಿ ನಾವು ಅನ್ನ ಎಲ್ಲ ಒಂದು ಕಡೆ ಇಟ್ಟು ದೇವರಿಗೆ ಪ್ರಸಾದವನ್ನು ತೋರಿ ಆಮೇಲೆ ಜನಗಳಿಗೆ ಹಂಚಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನ ಸುತ್ತ ಕವರಾಗಿ ಬರ್ತಾ ಇದೆ ದೇವರು. ನೋಡೋದಕ್ಕೆ ಸೊ ತುಂಬಾನೇ ಖುಷಿ ಆಗುತ್ತೆ. ಎಷ್ಟು ಜನ ಇದ್ರು ಅಂದರೆ ಬೆಟ್ಟದಲ್ಲಿ ಈ ಜನಗಳನ್ನ ನೋಡಿಕೊಂಡು ಬಸ್ಸಲ್ಲೆಲ್ಲ ಬಂದಿದ್ರಲ್ಲ ಅವರು ಸೈಡಲ್ಲಿ ನಿಂತ್ಕೊಬಿಟ್ರು ನೋಡ್ತಾ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ. ತುಂಬ ಅಂದರೆ ತುಂಬ ರಶ್ ಆಗ್ಬಿಟ್ರು. ಒಂದು ಖುಷಿ ಏನಪ್ಪ ಅಂದರೆ ಶಿವನ ವಾಹನ ಬಸವೇಶ್ವರ, ಹಾಗಾಗಿ ಶಿವ ಅಂದರೆ ಮಹದೇಶ್ವರ, ಮಹದೇಶ್ವರನ ವಾಹನ ಬೆಟ್ಟದ ಮೇಲೆ ಬಂದಿದೆ ಅನ್ನೋದೇ ಒಂದು ಖುಷಿ ಆಗುತ್ತೆ. ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಒಂದು ತುಂಬ ಖುಷಿ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗರ್ಭಗುಡಿ ಹತ್ರ ಕಾರ್ಕಳಿ ಬಸವೇಶ್ವರ ಬಂದಿದೆ, ಅದಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾನೀಗ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಈ ಪಾದಯಾತ್ರೆಗೆ ಹೋಗಿರುವಂತಹ ಒಂದು ಸಣ್ಣ ವಿಡಿಯೋನ ನಾನು ಹಾಕಿದ್ದೀನಿ. ಹಾಗಾಗಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.
ಏಯ್ ತಮ್ರಪ್ಪ, ದಾರಿ ಬಿಡಲೆ, ಸುಮ್ನೆ ಅಡ್ಡಾಡ ನಿಂತ್ಕೋತಾರ. ಹಾ, ಮಂಗಳಾರತಿ ಮಂಗಳಾರತಿ. ಸೈಡ್ ಕೊಡಿ, ಮುಂದೆ ಹೋಗಿ, ಮುಂದೆ ಹೋಗ್ರಿ ದರ್ಶನ ಆದವರು. ಯಜಮಾನ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಸೈಡ್ ಕೊಡಿ, ಸೈಡ್ ಕೊಡಿ ಯಜಮಾನ್ರೆ.
ಮೊಬೈಲ್ ಆಫ್ ಮಾಡ್ರಿ. ಹಲೋ, ಮೊಬೈಲ್ ಆಫ್ ಮಾಡ್ರಿ. ಯಾಕ್ರಿ ಹಾಕಿಲ್ವಲ್ಲಿ?